ಇತ್ತೀಚೆಗೆ ಕಡಬ ಮುಖ್ಯಪೇಟೆಯಲ್ಲಿ ಸುರಕ್ಷತೆ ಇಲ್ಲದೆ ಮಣ್ಣು ಸಾಗಾಟ ಆಗ್ತಿದೆ ಅನ್ನುವಂಥ ಸುದ್ದಿಯನ್ನ ಪ್ರಸಾರ ಮಾಡಲಾಗಿತ್ತು. ಕರೆಕ್ಟಾಗಿ ಡೋರ್ ಇಲ್ಲದ ಟಿಪ್ಪರ್ಗಳಲ್ಲಿ ಪೇಟೆಯಲ್ಲೇ ಸಾಗಾಟ ಆಗ್ತಿತ್ತು ಮಣ್ಣು. ಇದರಿಂದ ಹಿಂಬದಿಯಲ್ಲಿ ಬರುವಂತಹ ವಾಹನ ಸವಾರರಿಗೆ ಪ್ರಾಬ್ಲಮ್ ಆಗಿದೆ. ಯಾಕೆಂದ್ರೆ ಮಣ್ಣು ಸಾಗಿಸ್ತಾ ಇರಬೇಕಾದ್ರೆ ಅದರ ಮೇಲೆ ಟಾರ್ಪಾಲ್ ಹಾಕೋದಿಲ್ಲ, ಸರಿಯಾದ ವ್ಯವಸ್ಥೆ ಇಲ್ಲದೆ ಈ ರೀತಿ ಮಣ್ಣು ಸಾಗಾಟ ಮಾಡೋದ್ರಿಂದ ರಸ್ತೆಯುದ್ದಕ್ಕೂ ಮಣ್ಣು ಬೀಳುತ್ತಿರುವ ದೃಶ್ಯಗಳನ್ನ ನಮ್ಮ ವಾಹಿನಿ ಪ್ರಸಾರ ಮಾಡಲಾಗಿತ್ತು. ಇದೀಗ ಏನಾಗಿದೆ ಅಂದ್ರೆ, ಸುದ್ದಿ ಯಾಕೆ ಮಾಡಿದ್ರಿ, ಸುದ್ದಿ ಮಾಡಿದವನನ್ನೇ ಲಾರಿ ಗಾಡಿಗೆ ಹಾಕ್ತೇನೆ ಅನ್ನುವಂಥ ಬೆದರಿಕೆ ಬಂದಿದೆ. ಈ ನಿಟ್ಟಿನಲ್ಲಿ ನಮ್ಮ ಕಡಬ ಪ್ರತಿನಿಧಿ ಪ್ರಕಾಶ್ ಅವರು ನೇರ ಸಂಪರ್ಕದಲ್ಲಿದ್ದಾರೆ, ಅವರನ್ನೇ ಮಾತಾಡಿಸೋಣ. ನಮಸ್ತೆ ಪ್ರಕಾಶ್,
ಹಾ ಸರ್ ನಮಸ್ತೆ.
ಏನಾಯ್ತು ಘಟನೆ, ಯಾರಿಂದ ಬೆದರಿಕೆ, ಯಾವ ವಿಚಾರವಾಗಿ ಒಂಚೂರು ಮಾಹಿತಿ ಕೊಡಿ.
ಆ ಇತ್ತೀಚೆಗೆ ಕಡಬದಲ್ಲಿ ಸೇರಿದಂತೆ ಕಡಬ ತಾಲೂಕಿನಾದ್ಯಂತ ಹಲವು ಕಡೆಗಳಲ್ಲಿ ಈ ಮಣ್ಣು ಸಾಗಾಟ ಮಣ್ಣು ಸಾಗಾಟ ಅಂದ್ರೆ ಆ ಟಿಪ್ಪರ್ಗಳಲ್ಲಿ ಆ ಟಾರ್ಪಲ್ ಹಾಕದೆ ಟಾರ್ಪಲ್ ಹಾಕದೆ ಅಥವಾ ಯಾವುದೇ ಡೋರ್ಗಳಿಲ್ಲದ, ಬ್ಯಾಕ್ ಡೋರ್ಗಳಿಲ್ಲದ ಟಿಪ್ಪರ್ಗಳಲ್ಲಿ ಮಣ್ಣು ಸಾಗಾಟ ಆಗ್ತಾ ಇತ್ತು. ಆ ಈ ನಿಟ್ಟಿನಲ್ಲಿ ನಮ್ಮ ಸ್ಪಂದನ ವಾಹಿನಿ ಸೇರಿದಂತೆ ಇತರ ವಾಹಿನಿಗಳು ಅದನ್ನು ವರದಿ ಮಾಡಿತ್ತು. ವರದಿ ಮಾಡಿದ ನಂತರದಲ್ಲಿ ಆ ಕೆಲವು ಕಡೆಗಳಿಂದ ಬೆದರಿಕೆಗಳು ಬೆದರಿಕೆ ಕರೆಗಳು ಬರುವಂತದ್ದು. ಇಲ್ಲಿ ಸ್ಥಳೀಯ ಒಬ್ಬ ಪತ್ರಕರ್ತರಿಗೆ ಆ, ಆತನಿಗೆ ಟಿಪ್ಪರಲ್ಲಿ ಹೊಡೆಯಿರಿ, ಟಿಪ್ಪರಲ್ಲಿ ಹೊಡೆದು ಆತನ ಸಾಯಿಸಿರಿ ಅಂತ ಅಂತ ಒಂದು ಬೆದರಿಕೆಗಳು, ವಾಯ್ಸ್ ಮೆಸೇಜ್ಗಳು ವೈರಲ್ ಆಗುವಂತದ್ದು.
ಹ್ಮ್
ಅಂತ ಘಟನೆಗಳು ಆಗ್ತಾ ಇತ್ತು ಈ ಸದ್ಯದಲ್ಲಿ.
ಹ್ಮ್
ಆ ಪೊಲೀಸರು ಬಟ್ ಈ ಬಗ್ಗೆ ಪೊಲೀಸರಿಗೆ ನಾವು ಮಾಹಿತಿ ನೀಡಿದ ತಕ್ಷಣ ಪೊಲೀಸ್ ಪೊಲೀಸರು ಅದಕ್ಕೆ ಕ್ರಮವನ್ನು ಕೈಗೊಂಡಿದ್ದಾರೆ. ಈ ಲಾರಿ ಮಾಲಕರಿಗೆ ಆ ಎಚ್ಚರಿಕೆಯನ್ನು ನೀಡಿದ್ದಾರೆ. ಯಾಕಂದ್ರೆ ಆತರ ಟಾರ್ಪಲ್ಗಳಿಲ್ಲದೆ ಅಥವಾ ಆ ರೀತಿಯಲ್ಲಿ ಪೇಟೆಗಳಿಗೆ ಬರಬಾರ್ದು, ಯಾಕಂದ್ರೆ ಅದು ತುಂಬಾ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇತ್ತು.
ಹ್ಮ್
ಅದರಿಂದ ಆ ಟಿಪ್ಪರ್ಗಳು ಹೋಗುವ ಟೈಮಲ್ಲಿ ಶಾಲಾ ಮಕ್ಕಳು ಅಂದ್ರೆ ಅವರ ಬೆಳಗಿನ ಟೈಮಲ್ಲಿ ಶಾಲಾ ಮಕ್ಕಳುಗಳು ಬರುವಂತ ಟೈಮಲ್ಲಿ ಬರ್ತಾ ಇದ್ರು.
ಹ್ಮ್ ಹ್ಮ್
ಆ ಹಾಗೆ ಬರ್ತಾ ಇರ್ಬೇಕಾದ್ರೆ ಶಾಲಾ ಮಕ್ಕಳುಗಳಿಗೆ ಇದಾಗುವಂತದ್ದು, ಧೂಳು ಬರುವಂತದ್ದು, ಈ ಅಂಗಡಿ ಸೈಡ್ ರಸ್ತೆ ಬದಿಗಳಲ್ಲಿರುವ ಅಂಗಡಿಗಳಿಗೆ ಧೂಳು ಹಾರುವಂತದ್ದು.
ಹ್ಮ್
ಒಟ್ಟಿನಲ್ಲಿ ಇಲ್ಲಿ ವರದಿ ಮಾಡಿದೆ ಅಂತ ಹೇಳಿದ್ರು ಆ ಅವರಿಗೆ ತೊಂದರೆ, ಯಾಕಂದ್ರೆ ಅವರಿಗೆ ಒಂದು ತೊಂದರೆ ಆಗುವ ಆಗಬಹುದು ಅಂತ ನಿಟ್ಟಿನಲ್ಲಿ ವರದಿ ಮಾಡಿದ್ದಲ್ಲ. ಯಾಕಂದ್ರೆ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇತ್ತು. ಇದರಿಂದ ಅವರಿಗೆ ಸುರಕ್ಷತೆಯನ್ನು ಪಾಲಿಸಿ ಅಂತ ಹೇಳುವ ನಿಟ್ಟಿನಲ್ಲಿ ನಾವುಗಳು ವರದಿ ಮಾಡಿರುವಂತದ್ದು.
ಹ್ಮ್
ಬಟ್ ಅದನ್ನೇ ಒಂದು ದೊಡ್ಡ ತಪ್ಪು ತರ ಮಾಡಿಕೊಂಡು ಇವಾಗ ಮಾ ಪ್ರತಿನಿಧಿಗಳ ಮೇಲೆ ಯಾರೆಲ್ಲ ವರದಿ ಮಾಡಿದ್ದಾರೆ, ಆ ವರದಿ ಮಾಡಿದಂತ ಮಾಧ್ಯಮ ಪ್ರತಿನಿಧಿಗಳ ಮೇಲೆ ಅವರ ಮೇಲೆ ಟಿಪ್ಪರ್ ಹರಿಸಿ ಅವರನ್ನು ಟಿಪ್ಪರ್ಲಿ ಹೊಡೆದು ಹಾಕಿದೆ ಅಂತ ಹೇಳಿಕೊಂಡು ಹೇಳುವಂತ ವಾಯ್ಸ್ಗಳು ಇವಾಗ ವೈರಲ್ ಆಗುವಂತದ್ದು.
ಈಗ ಬೆದರಿಕೆ ಹಾಕ್ತಾ ಇರೋದು ಯಾರು? ಈಗ ವಾಯ್ಸ್ ಮೆಸೇಜ್ ಕಳಿಸಿದವ್ರು ಯಾರು? ಇದನ್ನು ಈ ರೀತಿಯಾಗಿ ಹರಡ್ತಿರೋರು ಯಾರು? ಈ ಬಗ್ಗೆ ನಿಮಗೆ ಮಾಹಿತಿ ಇಲ್ವಾ?
ಆ ವಾಯ್ಸ್ ಅದು ಒಂದು ಸ್ಥಳೀಯ ಒಂದು ವೆಬ್ಬಿನ ಒಂದು ಪ್ರತಿನಿಧಿಗೆ ಲಭ್ಯವಾಗಿರುವಂತಹ ಒಂದು ವಾಯ್ಸ್.
ಓಕೆ.
ಆ ಬಗ್ಗೆ ಸದ್ಯದಲ್ಲಿ ಅವರು ಇಲ್ಲಿ ಇಲ್ಲ, ಕಡಬದಲ್ಲಿ ಇಲ್ಲ, ಅವರು ಬೇರೆ ಎಲ್ಲೋ ಒಂದು ಪ್ರೋಗ್ರಾಮ್ ನಿಮಿತ್ತ ಬೇರೆ ಕಡೆ ಇದ್ದಾರೆ. ಅವರು ಕಡಬದಲ್ಲಿ ಬಂದ ತಕ್ಷಣ ಈ ಬಗ್ಗೆ ಪೊಲೀಸರಿಗೆ ದೂರು ನೀಡಿ ಅದು ಯಾರು ಕಳಿಸಿದ್ದಾರೆ, ಯಾಕಂದ್ರೆ ಅದೊಂದು ಆ ಇವರದೇ ಅಸೋಸಿಯೇಷನ್ ಆ ಲಾರಿ ಮಾಲಕರ ಅವರಂತ ಅಸೋಸಿಯೇಷನ್ ಆ ಗ್ರೂಪ್ ಅಲ್ಲಿ ಬಂದ ವಾಯ್ಸ್ ಅಂತ ಸದ್ಯದಲ್ಲಿ ನಮಗೆ ಲಭ್ಯವಾಗಿರೋ ಮಾಹಿತಿ.
ಹ್ಮ್
ಆ, ಅದು ಯಾರು ಕಳಿಸಿದ್ದಾರೆ ಅಥವಾ ಅದರ ಹಿಂದೆ ಯಾರು ಅದನ್ನು ಇದು ಮಾಡ್ತಾ ಇದ್ದಾರೆ ಅಂತ ತನಿಖೆ ದೂರು ಕೊಡ್ಲಿಕ್ಕೆ ಅವ್ರು ಮುಂದಾಗ್ತಾರೆ. ದೂರು ಕೊಟ್ಟ ನಂತರದಲ್ಲಿ ತಿಳಿದು ಬರ್ಬೋದು.
ಓಕೆ, ಮಾಹಿತಿಗಾಗಿ ಧನ್ಯವಾದಗಳು ಪ್ರಕಾಶ್ ಅವರೇ.
ಆಯ್ನ್ ದಾದ ಅನ್ಪುಣೆ ಆಯ್ ತಾರಾ ಮಾರತ್ತ ನೆರ್ದ ಪಾಡ್ದೆ ತಾರಿಸ್ ಬಾಯಿ. ಹ್ಮ್ ಯಾನ್ ಐಕೆ ಬೊಲ್ಪುಗೆ ಮೆಸೇಜ್ ಪಾಡ್ದನ, ಯಾನ್ ಮೆಸೇಜ್ ಇನಿ ತೂಯಿನ ಎಂಕ್ ದಾದ ಗೊತ್ತು. ಇತ್ತ ಮುರೈ ನಮ್ಮ ಒಂಜಿ ಆ ವಿಷಯ ಒಂಜಿ ಬಾರಿ ಜನ ಸೇರ್ದುಂಡು, ಜೆ ಸಿ ಬಿ ದಕ್ಲು ಪೂರ ಸೇರ್ದೇರು. ಐತೆ ಇಜ್ಜಿನ ನಾಡು ಅಂಚೆ ಪೂರ ಪೆದಂಬು ನೆರ್ದು ಪಾಟ್ರೆಜ್ಜಿ ನಂಗೆ ಮಿತ್ತೊಂಜಿ ಕಂಪ್ಲೇಂಟ್ ಕೊರುಲಿ ಮಾತೆರ್ಲ ಸೇರ್ದ. ನಮ್ಮ ಜೆ ಸಿ ಬಿ ಅಸೋಸಿಯೇಷನ್ ಅಧ್ಯಕ್ಷನಕ್ಲು ಪೂರ ಒಂಜಿ ಸೇರ್ದ ಒಂಜಿ ಪಾತೆರಡು ಒಂಜಿ ಕಂಪ್ಲೇಂಟ್ ಕೊರ್ಕಾನೆ ಮಿತ್ತು. ಓಕೆ, ಆಯ್ನ್ ದಾದ ಅನ್ಪುಣೆ ಆಯ್ ತಾರಾ ಮಾರತ್ತ ನೆರ್ದ ಪಾಡ್ದೆ ತಾರಿಸ್ ಬಾಯಿ. ಹ್ಮ್ ಯಾನ್ ಐಕೆ ಬೊಲ್ಪುಗೆ ಮೆಸೇಜ್ ಪಾಡ್ದನ, ಯಾನ್ ಮೆಸೇಜ್ ಇನಿ ತೂಯಿನ ಎಂಕ್ ದಾದ ಗೊತ್ತು. ಇತ್ತ ಮುರೈ.
ನಮಸ್ಕಾರ ಪೂರ ಜನಕ್ಲೆಗ್ಲ. ಉಂದು ಇಂಚ ಇಂಚ ಒಂಜಿ ನ್ಯೂಸ್ ಬತ್ತುಂಡು ತೂಲೆ. ಅಂಚ ಪಂಡ ಮಣ್ಣ್ ಹಾಕುನೆ ಕಡಬ ಪೇಟೆಡ್ ಮಣ್ಣ್ ಹಾಕುನ ವಿಷಯಟ್ ಟಾರ್ಪಲ್ ಪಾಡೊಡು ಇಂಚ ಮಾತ ಕಂಡೀಷನ್ ಉಂಡು ಪಂಡುದು ಏರಾ ನ್ಯೂಸ್ ಮಲ್ತುದೆರ್. ಅವೊಂಜಿ ಇಡಲತ ಒಂಜಿ ಜನಗೆ ಅಪ ಅವ ಇಂಚ ಆಂಡ ಕಡಬ ಪೇಟೆಡ್ ಏರ್ಲ ಮಣ್ಣು ಕೊಂಡೋಯೆರೆ ಇಜ್ಜ ಒಂಜಿ. ಅಪಗ ಈತ್ ಈ ರಡ್ಡ್ ಮೂಜಿ ತಿಂಗಲ್ಡ್ ಒಂಜಿ ಸೀಸನ್ ಏಪಲ ಮಣ್ಣು ಇತ್ತೆ ಕಡಬ ಪೇಟೆಡ್ ಕೊಂಡೋಪುಜೆರ್. ಏಪಾಲ ಒಂಜಿ ದಿನ ರಡ್ಡ್ ದಿನ ಅಥವಾ ಒಂಜಿ ನಾಲೈದು ದಿನ ಇತ್ತುಂಡ ಜನಕ್ಲೆಗ್ ಸಮಸ್ಯೆ ಏರೆಗ್ ಸಮಸ್ಯೆ ಆಪುಂಡು ಗೊತ್ತಿಜ್ಜಿ. ಅಪಗ ನನ ಇತ್ತೆ ಏರನ್ನ ಪಾಪದಕಲ್ನ ಟಿಪ್ಪರ್ ಒಂಜಿ ದಿನ ರಡ್ಡ್ ದಿನ ಅಕಲ್ನ ಡ್ರೈವರ್ನಕ್ಲೆಗ್ಲ ಒಂಜಿ ಪತ್ತ್ ರೂಪಾಯಿ ಆಪುಂಡು, ಅಕಲ್ನ ಇಲ್ಲಲ್ದಕ್ಲೆಗ್ಲ ಆಂಡ್, ಅಕಲ್ನ ದನಿಕುಲ್ನಕ್ಲೆಗ್ಲ ಆಪುಂಡು. ಉಂದು ಅಪಗ ಮಣ್ಣು ತರ್ಪಲ್ ಪಾಡೊಡು ಪಂಡುದು ಒಂಜಿ ಕಂಡೀಷನ್ ಬತ್ತುಂಡು. ಐತ ಬಗ್ಗೆ ನಮ್ಮ ಯೂನಿಯನ್ ಕ್ರಮ ಒಂಜಿ ದೆತೊನೊಡು. ಬೊಕ ಬಾಯಿಗ್ ಬತ್ತಿನವು ಮಾತ ಬರೆಯೊಂದುಲ್ಲೆರ್. ಅಪಗ ಐಕ್ ಅರ್ಥ ಇಜ್ಜಾಂದಿನ ವಿಷಯ. ಟಿಪ್ಪರ್ ಬೊಕ ರಾಪೆರ ಆಪುಂಡ ಮಿತ್ತ ಮಾರ್ಗಟ್ ಮಾರ್ಗಟ್ ಅತ್ತಂದೆ ಮಿತ್ತ ಹಾ ಮಿತ್ತ್.